ಮೊದಲೇ ಅದು ಚಳಿಗಾಲ. ಐಸ್ ಕ್ರೀಮ್ ಪಾರ್ಲರ್ನಲ್ಲಿ ಕಾವ್ಯ ಐಸ್ ಕ್ರೀಮ್ ತಿಂತಾ ಇದ್ರೆ Anamika ತಿನ್ನದೆ ಯೋಚನೆಯಿಂದಿರುತ್ತಾಳೆ. ಕಾವ್ಯ ನೋಡಿ, Anamika ಮೊದಲು ಐಸ್ ಕ್ರೀಮ್ ತಿನ್ನು, ಬ್ರೈನ್ ಕೂಲ್ ಆಗುತ್ತೆ, ಆಮೇಲೆ ಮತ್ತೆ ಆಲೋಚನೆ ಮಾಡ್ಬೋದು. ನನ್ ಪರಿಸ್ಥಿತಿ ನಿನಗೆ ತಮಾಷೆ ಆಗಿದೆ ಅಲ್ಲ? ಇಲ್ಲ ಆದ್ರೆ ಮತ್ತೇನೆ, ಯಾವಾಗಿನಿಂದಲೋ ಎದುರು ನೋಡ್ತಾ ಇದ್ದೀನಿ, ನಿನಗಿಷ್ಟವಾದ ಆರ್ಮಿ ಜಾಬ್ ಬಂದಿದೆ, ಸಂತೋಷವಾಗಿ ಎಗರಿ ಜಂಪ್ ಮಾಡ್ಬೇಕು ಹೊರತು ಹೀಗೆ ಡಲ್ ಆಗಿರ್ತಾರಾ ಹೇಳು? ಎಗರಿ ಜಂಪ್ ಮಾಡೋದಕ್ಕೆ ಮನೆಯಲ್ಲಿರೋರು ಒಪ್ಕೊಂಡು ನನ್ನನ್ನ ಸಂತೋಷವಾಗಿ ಆರ್ಮಿಗೆ ಕಳಿಸ್ತಾ ಇಲ್ವೇ? ಅತ್ತೆ ಮನೆಯಲ್ಲಿ ಯಾರಿಗೂ ಹೇಳಲಿಲ್ಲ ನನಗಿಷ್ಟವಾಗಿದ್ದು ಆರ್ಮಿ ಜಾಬ್ ಅಂತ. ಹೇಳಲಿಲ್ವಾ? ಯಾಕೆ ಹೇಳಲಿಲ್ಲ? ಎಲ್ರೂ ನಿನ್ ಜೊತೆ ಪ್ರೇಮದಿಂದ ಇರ್ತಾರೆ ಅಂತ ಹೇಳಿದ್ಯಲ್ಲ. ಹೆಂಡತಿಯಾಗಿದ್ರಿಂದ ನನ್ ಗಂಡ ಪ್ರೇಮದಿಂದ ನೋಡ್ತಾನೆ, ಸೊಸೆ ಆಗಿದ್ದಕ್ಕೆ ನನ್ ಮಾವಯ್ಯ ಪ್ರಸಾದ್ ಅಭಿಮಾನ ತೋರಿಸ್ತಾರೆ, ಲಕ್ಷ ರೂಪಾಯಿ ಸಂಬಳ ಬರುತ್ತೆ ಅಂತ ನಮ್ಮ ಅತ್ತೆ ಶಾರದಾ ಇಷ್ಟಪಡ್ತಾಳೆ ಅಷ್ಟೇ ಎಂದು Anamika ಫೀಲ್ ಆಗುತ್ತಾ ಹೇಳ್ತಾ ಇದ್ರೆ, ಕಾವ್ಯ ಮಾತ್ರ ತನ್ನ ಐಸ್ ಕ್ರೀಮ್ ತಿಂದಾದ ನಂತರ ಅನಾಮಿಕಳ ಹತ್ತಿರ ಇರುವ ಐಸ್ ಕ್ರೀಮ್ ಕೂಡ ತಗೊಂಡು ತಿಂತಾ ಇರ್ತಾಳೆ. ಅದು ನೋಡಿದ ಅನಾಮಿಕಳಿಗೆ ಕೋಪ ಬರುತ್ತೆ. ಏನೇ ಎಲ್ಲ ಐಸ್ ಕ್ರೀಮ್ ತಿಂದು ಬಿಲ್ ಕಟ್ಟಿ ಹೋಗು ಎಂದು ಹೇಳಿ ಎದ್ದು ನಿಂತ್ಕೋತಾಳೆ ಕೋಪದಿಂದ. ಅದು ನೋಡಿದ ಕಾವ್ಯ ಐಸ್ ಕ್ರೀಮ್ ತಿನ್ನೋದು ನಿಲ್ಲಿಸ್ತಾಳೆ. ಕೂತ್ಕೊಳ್ಳೆ, ನಾನು ಈ ಐಸ್ ಕ್ರೀಮ್ ತಿಂದ ಮೇಲೆ ನಿನ್ ಹತ್ರ ಮಾತಾಡ್ತೀನಿ ಎಂದು ಹೇಳುತ್ತಲೇ Anamika ಕೂತ್ಕೋತಾಳೆ. ಕಾವ್ಯ ಐಸ್ ಕ್ರೀಮ್ ತಿಂತಾ ಇರ್ತಾಳೆ. ಸೋಫಾದಲ್ಲಿ ಕೂತ್ಕೊಂಡಿರುವ ಪ್ರಸಾದನ ಹತ್ತಿರಕ್ಕೆ ರೆಡಿಯಾಗಿ ಶಾರದಾ ಬರ್ತಾಳೆ. ನಾನ್ ರೆಡಿ, ಇನ್ ಹೋಗೋಣ್ವಾ? ಎಲ್ಲಿಗೋ ಅಂತ ಇನ್ನೂ ಹೇಳಲಿಲ್ಲ ಶಾರದಾ ಅವರೇ ನೀವು. ಕಾರ್ ಶೋರೂಮ್ ಹತ್ರ ರೀ. ಕಾರ್ ಶೋರೂಮ್ ಹತ್ರಕ? ಈಗ ನಮ್ಗೆ ಕಾರ್ ಏನಕ್ಕಮ್ಮ? ಇರ್ಬೇಕು ರೀ, ನಮ್ ನೆಂಟ್ರೆಲ್ರ ಹತ್ರ ಇದೆ, ನಮಗ್ ಮಾತ್ರ ಇಲ್ಲ. ಈಗ ಹೋಗಿ ನಾವು ತಗೊಂಡ್ರೆ ಈ ದಿನದಿಂದ ನಮಗ್ ಕೂಡ ಕಾರ್ ಇರುತ್ತೆ, ರಿಚ್ ಲುಕ್ ಕೂಡ ಬರುತ್ತೆ. ಅಂದ್ರೆ ಈಗ ನಮ್ಮ ಹತ್ರ ಅಷ್ಟು ದುಡ್ಡು ಇಲ್ವಲ್ಲ ಶಾರದಾ, ಅದಕ್ಕೆ ಅಲ್ವರಿ ಕಾರನ್ನು ಇ ಎಂ ಅಲ್ಲಿ ತಗೋತಾ ಇದ್ದೀನಿ. ತಗೊಳ್ತೀಯ ಬಿಡು, ಆ ಇ ಎಂ I ಯಾರ್ ಕಟ್ತಾರೆ ಶಾರದಾ? ಲಕ್ಷ ರೂಪಾಯಿ ಸಂಬಳ ತಗೋತಾ ಇರೋ ನಮ್ ಸೊಸೆ Anamika ಕಟ್ತಾಳೆ. ಶಾರದಾ, ಇದು ಕರೆಕ್ಟ್ ಪದ್ಧತಿ ಅಲ್ವೇ? ಈಗಲೇ ಸೊಸೆ ಮೇಲೆ ಬಹಳ ಇ ಎಂ ಐಗಳ ಮೂಟೆ ಇದೆ, ಇನ್ನು ಇದು ಕೂಡನಾ? ಬೇಡ ಕಣೆ, ಚೆನ್ನಾಗಿರಲ್ಲ. ಯಾವಾಗ ನಿಮ್ ಮಾತು ನಾನ್ ಕೇಳ್ತಾ ಇದ್ದೀನಿ ಅಂತ, ಈಗ ನಿಮ್ ಮಾತು ನಾನ್ ಕೇಳ್ತೀನಿ ಅಂತ ಬನ್ನಿ ಎಂದು ಹೇಳಿ ಶಾರದಾ ಹೊರಗೆ ಬರ್ತಾಳೆ. ಪ್ರಸಾದ್ ದುಃಖದಿಂದ ಇನ್ನು ತಪ್ಪಲ್ಲ ಅನ್ನೋ ಹಾಗೆ ಹೊರಗೆ ಬರ್ತಾನೆ. ಅಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಅಲ್ಲಿ ಕೂತ್ಕೊಂಡ ಅನಾಮಿಕಳ ಹತ್ತಿರಕ್ಕೆ ಪ್ರಸಾದ್ ಬರ್ತಾನೆ. ಅವರ ಜೊತೆ ಕೂತ್ಕೋತಾನೆ. ಏನ್ Anamika, ಏನು ಅರ್ಜೆಂಟ್ ಆಗಿ ಮಾತಾಡುವ ಕೆಲ್ಸ ಇದೆ ಅಂತ ಇಲ್ಲಿಗೆ ಬಾ ಅಂತಂದೆ? ಕಾವ್ಯ ಹೇಳ್ತಾಳೆ, ಅಮ್ಮ ನನ್ನಿಂದಾಗಲ್ಲ, ಅಂದ್ರೆ ನಾನೇ ಹೇಳ್ತೀನಿ ಎಂದು ರಮೇಶ್ ಅಂದಾಗ ಕಾವ್ಯ Anamika ಇಬ್ಬರು ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾರೆ.
ನೀವಿಬ್ಬರು ನೋಡ್ಕೊಂಡಿದ್ದು ಸಾಕು Anamika, ಇನ್ನು ನಾನ್ ಹೇಳೋದು ನೀವು ಕೇಳಿ ಎಂದು ಹೇಳುತ್ತಲೇ Anamika ಕಾವ್ಯ ರಮೇಶನ ಕಡೆಗೆ ನೋಡ್ತಾ ಇರ್ತಾರೆ. ರಮೇಶ್ ಏನು ಹೇಳುತ್ತಾನೋ ಎಂದು ಆಸಕ್ತಿಯಿಂದ ಎದುರು ನೋಡ್ತಾ ಇರ್ತಾರೆ. Anamika, ನೀನು ಆರ್ಮಿಗೆ ಹೋಗೋದು ನನಗಿಷ್ಟನೇ, ಅಪ್ಪನ್ ಕೂಡ ಹೇಳಿದ್ದೀನಿ, ಅವರು ಕೂಡ ಒಪ್ಕೊಂಡಿದ್ದಾರೆ. ನನಗೆ ಆರ್ಮಿ ಜಾಬ್ ಬಂದಿದೆ ಅಂತ ನಿಮ್ಗೆ ಗೊತ್ತು ರೀ? Anamika, ನೀನು ನನ್ನಲ್ಲಿ ಅರ್ಧ, ನನ್ನ ಅರ್ಧ ಏನ್ ಮಾಡುತ್ತೆ ಅಂತ, ಏನ್ ಇಷ್ಟಪಡ್ತಾಳೋ ಅಂತ, ಏನ್ ಹಿಡಿಸುತ್ತೋ ಅಂತ ನನಗೆ ಗೊತ್ತಿರದೇ ಇರುತ್ತಾ ಹೇಳು ಎಂದು ರಮೇಶ್ ಹೇಳುತ್ತಲೇ Anamika ಸಂತೋಷಪಟ್ಟು ರಮೇಶ್ ಕೈ ಮೇಲೆ ಮುದ್ದಿಡುತ್ತಾಳೆ. ಆಗಲೇ ಅನಾಮಿಕಳ ಫೋನ್ ಮೊಳಗುತ್ತದೆ. ಅತ್ತೆ ಫೋನ್ ಮಾಡ್ತಾ ಇದ್ದಾರೆ. ಮತ್ತೆ ಏನೋ ಇ ಎಂ ಐಗೆ ಟೆಂಡರ್ ಅನ್ನೋ ಮಾತು, ಜಾಗೃತಿಯಾಗಿ ಹೋಗು Anamika ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಫೋನಲ್ಲಿ ಮಾತನಾಡ್ತಾ ಇರ್ತಾಳೆ. ಇನ್ನು ಸೊಸೆ Anamika ಹೊಸ ಕಾರನ್ನು ತೆಗೆದುಕೊಂಡು ಬಂದು ಬಾಗಿಲ ಮುಂದೆ ನಿಲ್ಲಿಸುತ್ತಾಳೆ. ದೃಷ್ಟಿ ತೆಗೆಯಲಿಕ್ಕೆ ಕುಂಬಳಕಾಯನ್ನು ಹಿಡಿದುಕೊಂಡು ಸಿದ್ಧವಾಗಿ ನಿಂತಿರುತ್ತಾಳೆ ಅತ್ತೆ ಶಾರದಾ. ಆ ಕಾರನ್ನು ನೋಡಿ ಸಂತೋಷ ಪಡ್ತಾ ಇರ್ತಾಳೆ. ಸೊಸೆ, ನಾನು ಹೇಳಿದವರೆಗೂ ಕಾರಿಂದ ಇಳಿಬೇಡ ಎಂದು ಹೇಳಿ ಎಷ್ಟೋ ಸಂತೋಷದಿಂದ ಅತ್ತೆ ಶಾರದಾ ಕುಂಬಳಕಾಯಿಂದ ದೃಷ್ಟಿ ತೆಗೆಯುತ್ತಾಳೆ. ಆಗಲೇ ಮನೆಯೊಳಗಿಂದ ಮಗ ರಮೇಶ್, ಅವಳ ಗಂಡ ಪ್ರಸಾದ್ ಬರುತ್ತಾರೆ. ಶಾರದಾ ತಡ ಮಾಡದೆ ಪ್ರಸಾದ್ ಕೈಯಲ್ಲಿ ದೃಷ್ಟಿ ಕುಂಬಳಕಾಯನ್ನು ಕೊಡುತ್ತಾಳೆ. ಏನು ಅಂದ್ರೆ, ಈ ದೃಷ್ಟಿ ಕುಂಬಳಕಾಯಿನ ಕಾರಿಗೆ ತಗಲದ ಹಾಗೆ ಎರಡು ಚೂರಾಗುವ ಹಾಗೆ ಗಟ್ಟಿಯಾಗಿ ಹೊಡೀರಿ. ನೀನು ಪಕ್ಕಕ್ಕೆ ಹೋಗು ಶಾರದಾ, ನಾನು ಗಟ್ಟಿಯಾಗಿ ಹೊಡೆದಾಗ ಒಂದು ಚೂರು ಎಗ್ರಿ ಬಂದು ನಿನ್ನ ಮುಖಕ್ಕೆ ತಗುಲ್ತು ಅಂದ್ಕೋ, ನಿನ್ನ ಮುಖ ಪಚ್ಚಡಿ ಆಗತ್ತೆ. ಅಂದ್ರೆ ಒಂದ್ ನಿಮಿಷ ಇರಿ ಸೊಸೆ, ಕಾರ್ ಬಾಗ್ಲು ತೆಗಿ, ನಾನು ಬಂದು ಕಾರಲ್ಲಿ ಕೂತ್ಕೋತೀನಿ ಎಂದು ಹೇಳುತ್ತಲೇ Anamika ಒಂದು ಡೋರನ್ನು ಓಪನ್ ಮಾಡ್ತಾಳೆ. ಶಾರದಾ ಕೂಡ ಕಾರಲ್ಲಿ ಕೂತ್ಕೋತಾಳೆ. ಇನ್ನು ಪ್ರಸಾದ್ ಗಟ್ಟಿಯಾಗಿ ಕುಂಬಳಕಾಯನ್ನು ನೆಲಕ್ಕೆ ಎಸೆದು ಬೀಳಿಸುತ್ತಾನೆ. ಆ ಕುಂಬಳಕಾಯಿ ಎರಡು ಪೀಸ್ ಆಗುತ್ತದೆ. ಸೊಸೆ, ಹಾಗೆ ಒಂದೆರಡು ರೌಂಡ್ ಹಾಕೊಂಬರೋಣ ಬಾ ಎಂದು ಹೇಳುತ್ತಲೇ ತನಗೆ ಇಷ್ಟವಿಲ್ಲದೆ ಇದ್ದರೂ ಅತ್ತೆ ಶಾರದಳಿಗೆ ಇಷ್ಟವೆಂದು ಆಲೋಚನೆ ಮಾಡಿ ಕಾರನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾಳೆ Anamika. ಕಾರಲ್ಲಿ ಕೂತ್ಕೊಂಡ ಶಾರದಾ ಸಂತೋಷದಿಂದ ಸುತ್ತಲೂ ನೋಡುತ್ತಾ, ಸೊಸೆ ಕಾರಲ್ಲಿ ಹೋಗ್ತಾ ಇದ್ರೆ ಬಹಳ ಸಂತೋಷವಾಗಿ ಸಂಭ್ರಮವಾಗಿದೆ ಅಲ್ಲ ಎಂದು ಅನ್ನುತ್ತಿರುವ ಅತ್ತೆ ಶಾರದಳ ಮಾತುಗಳು ಸೊಸೆ Anamika ಏನೂ ಹಚ್ಚಿಕೊಳ್ಳದೆ ಜಾಗೃತಿಯಾಗಿ ಕಾರನ್ನು ಡ್ರೈವಿಂಗ್ ಮಾಡ್ತಾ ಇರ್ತಾಳೆ. ಶಾರದಾ ಅದನ್ನ ಗಮನಿಸುತ್ತಾಳೆ. ತನ್ನನ್ನು ತಾನೇ ಸಮಾಧಾನಿಸಿಕೊತ್ತಾಳೆ. ಮೇನ್ ರೋಡು ಮೇಲಾಗಿ ಹೊಸ ಕಾರು, ಅದಕ್ಕೆ ಸೊಸೆ ಜಾಗ್ರತೆಯಿಂದ ಕಾರನ್ನು ಮುಂದಕ್ಕೆ ನಡೆಸ್ತಾ ಇದ್ದಾಳೆ ಎಂದು ಸುತ್ತಲೂ ನೋಡ್ತಾ ಇರ್ತಾಳೆ ಶಾರದಾ. ಕಾರು ಹಾಗೆ ಮುಂದಕ್ಕೆ ಹೋಗ್ತಾ ಇರುತ್ತದೆ. ಇನ್ನು ಮನೆ ಹೊರಗೆ ನಿಂತ ಮಗ ರಮೇಶನ ಹತ್ತಿರ, ಸಾಫ್ಟ್ವೇರ್ ಸೊಸೆ ಅನಾಮಿಕಳಿಗೆ ಆರ್ಮಿ ಜಾಬ್ ಬಂದಿದೆ ಅಂತ ತಿಳಿಯದೆ ನಿಮ್ಮಮ್ಮ ದುಡ್ಡಿನ ಮೇಲೆ ಹುಚ್ಚಿನಿಂದ ಹೊಸ ಕಾರ್ ಕೊಂಡ್ಲು. ಈಗ ಈ ಕಾರಿನ ಇ ಎಂ ಐನ ಸೊಸೆ ಹೇಗ್ ಕಟ್ತಾಳೋ ಏನೋ ಮಗನೇ. ಅಮ್ಮಂಗೆ ಅನಾಮಿಕಳಿಗೆ ಬಂದ ಆರ್ಮಿ ಜಾಬ್ ಬಗ್ಗೆ ಹೇಳೋಣ ಅಪ್ಪ. ಆ ಕೆಲ್ಸ ಮಾತ್ರ ಮಾಡ್ಬೇಡ ಮಗನೇ. ಆಗ ನಿಮ್ಮಮ್ಮ ಅನಾಮಿಕಳನ್ನ ಮನೆಯಿಂದ ಹೊರಗೆ ಕಾಲಿಡೋದಕ್ ಕೂಡ ಬಿಡಲ್ಲ. ಸೊಸೆ ಅವರ ಬಾಸ್ ಜೊತೆ ಮಾತಾಡಿ ವರ್ಕ್ ಫ್ರಮ್ ಹೋಮ್ ತಗೋಮ್ಮ ಅಂತ ಹೇಳ್ತಾಳೆ.
ಹೌದಪ್ಪ, ನಾನು ಇದೆಲ್ಲ ಆಲೋಚಿಸಲಿಲ್ಲ. ಪಾಪ ನಮ್ ಸೊಸೆ Anamika, ಆಗ ಮನೆ ಕೆಲಸ, ಅಡ್ಗೆ ಕೆಲಸ, ಆಫೀಸ್ ಕೆಲಸ ಎಲ್ಲ ಸೇರಿ ಮಾಡ್ಬೇಕಾಗಿ ಬರುತ್ತೆ. ಇಲ್ಲ ಅಂದ್ರೆ ನಿಮ್ಮಮ್ಮ ತೀನ್ ಮಾರಾಡ್ತಾಳೆ ಗೊತ್ತಲ್ಲ. ಅಂದ್ರೆ ಏನ್ ಮಾಡೋಣಪ್ಪ? ಈ ದಿನ ಒಲ್ದಿದ್ರು ನಾಳೆ ಆದ್ರೂ Anamika ಆರ್ಮಿಗೆ ಹೊರಟು ಹೋಗ್ತಾಳಲ್ಲಪ್ಪ. ಆಗ ನಾವು ಎಂದು ಮಾತಿನ ಮಧ್ಯದಲ್ಲಿಯೇ ಮನೆ ಕಡೆ ಬರ್ತಾ ಇರುವ ಹೊಸ ಕಾರನ್ನು ನೋಡಿ ನಿಲ್ಲಿಸುತ್ತಾನೆ ರಮೇಶ್. ಕಾರು ಬಂದು ಮನೆ ಮುಂದೆ ನಿಲ್ಲುತ್ತದೆ. ಶಾರದಾ ಸಂತೋಷದಿಂದ ಮನೆಯೊಳಗೆ ಹೋಗುತ್ತಾಳೆ. ಕಾರಿಳಿದ Anamika ಗಂಡ ರಮೇಶ, ಮಾವಯ್ಯ ಪ್ರಸಾದ್ನನ್ನು ದೀನವಾಗಿ ನೋಡ್ತಾ ಇರ್ತಾಳೆ. ದುಃಖ ಪಡಬೇಡ ಸೊಸೆ, ಎಲ್ಲ ಪರಿಸ್ಥಿತಿಗಳು ಸರಿ ಹೋಗುತ್ತೆ. ನೀನು ಆರ್ಮಿಗೆ ಹೋಗೋದಕ್ಕೆ ಎಲ್ಲ ಸಿದ್ಧವಾಗಿರು. ಹೌದು Anamika, ಅಪ್ಪ ಹೇಳ್ತಾ ಇದ್ದಾರಲ್ಲ, ನೀನು ಆರ್ಮಿಗೆ ಹೋಗೋದಕ್ಕೆ ರೆಡಿಯಾಗಿರು. ಬೇಕಾಗಿರೋದು ತೆಗೆದುಕೊಂಡು ಹೋಗ್ಬೇಕಾಗಿದ್ದು ಎಲ್ಲ ರೆಡಿ ಮಾಡ್ಕೋ. ಆದ್ರೆ ಈಗ ಹೇಗೆ ಮಾವಯ್ಯ? ಈಗ್ಲೇ ಪರ್ಸನಲ್ ಲೋನ್ ಕಟ್ತಾ ಇದ್ದೀನಿ, ಇನ್ನು ಈ ಕಾರ್ ಲೋನ್ ಆಡಾಗಿದೆ. ಇದೆಲ್ಲ ನಾನು ಆರ್ಮಿಗೆ ಹೋದ್ರೆ ಕಟ್ಟಲಾರೆ ಅಲ್ವಾ? ಆಗ ಸ್ಯಾಲ್ರಿ ಬಹಳ ಕಡಿಮೆ ಬರುತ್ತೆ. ಅವೆಲ್ಲ ನಾನು ಮಗ ನೋಡ್ಕೋತೀನಿ ಸೊಸೆ, ನೀನು ಮಾತ್ರ ನಿನ್ನ ಕೆಲಸ ನೀನ್ ನೆರವೇರಿಸ್ಕೋ, ಆರ್ಮಿಗೆ ಹೋಗು, ನಮ್ಮ ಜನ್ಮಭೂಮಿಗಾಗಿ ಯುದ್ಧ ಮಾಡು ಎಂದು ಪ್ರಸಾದ್ ಹೇಳುತ್ತಲೇ Anamika ಒಳಗಡೆಗೆ ಹೊರಟೋಗ್ತಾಳೆ. ಒಂದು ಗಂಟೆ ಕಳೆದ ನಂತರ ಸೋಫಾದಲ್ಲಿ ಕೂತ್ಕೊಂಡ ಶಾರದಳ ಹತ್ತಿರಕ್ಕೆ Anamika ಬರ್ತಾಳೆ. ಬಾ ಸೊಸೆ, ನಿಮ್ಮ ಮ್ಯಾನೇಜರ್ ಈಗ್ಲೇ ಫೋನ್ ಮಾಡಿ ಹೇಳ್ದು, ಪ್ರಾಜೆಕ್ಟ್ ವರ್ಕ್ ಮೇಲೆ ಹೊರಗೆ ಹೋಗುವ ಕೆಲಸ ಇದೆ ಅಂತಲ್ಲ, ಮತ್ತೆ ಬಟ್ಟೆ ಜೋಡಿಸ್ಕೋ. ಅದು ಅತ್ತೆ, ಅದೆಲ್ಲ ನಿಮ್ಮ ಮ್ಯಾನೇಜರ್ ಹೇಳಿದ್ದಾನೆ ಸೊಸೆ, ಆಗ ಯಾವಾಗಂದ್ರೆ ಅವಾಗ ಮಾತಾಡೋದಕ್ಕಾಗಲ್ಲ, ಅನಾಮಿಕಳಿಗೆ ಟೈಮ್ ಆದಾಗ ಮಾತಾಡ್ತಾಳೆ ಅಂತ ಹೇಳಿದ್ದಾನೆ ಬಿಡು ಎಂದು ಹೇಳುತ್ತಾ ಇದ್ದಾರೆ. ರಮೇಶ್ ಪ್ರಸಾದ್ ಏನೋ ತಿಳಿಯದ ಹಾಗೆ ಅವರ ಹತ್ರಕ್ಕೆ ಬರ್ತಾರೆ. ಶಾರದಾ ಹೇಳಿದೆಲ್ಲವನ್ನು ಕೇಳ್ತಾರೆ, ಅನಾಮಿಕಳನ್ನು ಮೆಚ್ಕೋತಾರೆ. ಆ ದಿನ ರಾತ್ರಿ Anamika ಮನೆಯಲ್ಲಿ ಎಲ್ಲರಿಗೂ ಹೇಳು ಲಗೇಜ್ ತೆಗೆದುಕೊಂಡು ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಹೊರಟು ಹೋಗುತ್ತಾಳೆ. ರಮೇಶ್ ಕೂಡ ಕಣ್ಣೀರು ಹಾಕುತ್ತಾ ದುಃಖ ಪಡ್ತಾನೆ. ಒಂದು ತಿಂಗಳು ಹೀಗೆ ಕಳೆದು ಹೋಗುತ್ತೆ. ಆರ್ಮಿಯಲ್ಲಿ ಜಾಯಿನ್ ಆದ Anamika ಹಿಮ ಪರ್ವತದಲ್ಲಿ ಮಂಜಿನಲ್ಲಿ ಗನ್ ಹಿಡಿದುಕೊಂಡು ಕಾವಲು ಕಾಯುತ್ತಾ ಇರ್ತಾಳೆ. ಸೋಫಾದಲ್ಲಿ ಕೂತ್ಕೊಂಡ ಶಾರದಾ ಕೋಪದಿಂದ ಬೈಯುತ್ತಾ ಇರುವಾಗ ಪ್ರಸಾದ್ ರಮೇಶ್ ಅಲ್ಲಿಗೆ ಬರ್ತಾರೆ. ಯಾರ ಮೇಲೆ ಶಾರದಾ ಅಷ್ಟೆಲ್ಲ ಬೈಗುಳದ ಸುರಿಮಳೆ ಸುರಿತಾ ಇದೀಯಾ? ಇನ್ಯಾರಿಗೆ? ಸೊಸೆ ಬಾಸನ. ಈ ತಿಂಗಳ ಸ್ಯಾಲ್ರಿ ಬಹಳ ಕಡಿಮೆ ಹಾಕಿದ್ದಾನೆ, ಕೇಳಿದ್ರೆ ಇನ್ನು ಒಂದ್ ವೀಕಲ್ಲಿ ಹಾಕ್ತೀನಿ ಅಂತ ಹೇಳ್ದ. ಎಲ್ಲಾದ್ರೂ ಇರುತ್ತಾ ಹೇಳಿ ಎಂದು ಶಾರದಾ ಕೇಳುವ ಹೊತ್ತಿಗೆ ತಂದೆ ಮಗ ಇಬ್ಬರು ಏನೋ ಸಮಾಧಾನ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದಾ ಅನಾಮಿಕಳಿಗೆ ಫೋನ್ ಮಾಡ್ತಾ ಇರ್ತಾಳೆ. ಫೋನ್ ಮಾತ್ರ ಸಿಗೋದಿಲ್ಲ. ಶಾರದಳಿಗೆ ವಿಪರೀತವಾದ ಕೋಪ ಬರುತ್ತೆ ಅನಾಮಿಕಳ ಮೇಲೆ. ಸೊಸೆಗೆ ಫೋನ್ ಸಿಕ್ಕಲ್ಲ, ಲೋನ್ ಕೊಟ್ಟವರು ನನಗೆ ಫೋನ್ ಮೇಲೆ ಫೋನ್ ಮಾಡಿ ದುಡ್ಡು ಕಟ್ಟು ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಉತ್ತರ ಹೇಳಲಾರ್ದೆ ಹೋಗ್ತಾ ಇದ್ದೀನಿ. ಸಮಾಧಾನ ಹೇಳ್ದೆ ಇದ್ರೆ ಫೋನ್ ಸ್ವಿಚ್ ಆಫ್ ಮಾಡು ಶಾರದಾ. ಒಂದ್ ವೇಳೆ ಸೊಸೆ ಫೋನ್ ಮಾಡಿದ್ರೆ ಇಲ್ಲಿ ಪರಿಸ್ಥಿತಿ ಬಗ್ಗೆ ಹೇಳ್ಬೇಕಲ್ಲ. ಸರಿ ಬಿಡು, ನಿನ್ ಇಷ್ಟ ಶಾರದಾ, ಏನೋ ಒಂದು ಮಾಡು ಎಂದು ಹೇಳಿ ಅಲ್ಲಿಂದ ಪ್ರಸಾದ್ ಕೂಡ ಹೊರಟು ಹೋಗುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ಫೋನ್ ಮಾಡ್ತಾಳೆ. ಶಾರದಾ ಪ್ರೇಮದಿಂದ ಮಾತನಾಡಿದ ಮಾತಿಗಿಂತ ದುಡ್ಡು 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 ದುಡ್ಡಿನ ಬಗ್ಗೆನೇ ಹೆಚ್ಚು ಮಾತಾಡ್ತಾಳೆ. ಅನಾಮಿಕಳನ್ನ ಬೈತಾಳೆ. Anamika ಕಣ್ಣೀರು ಹಾಕಿಕೊಳ್ಳುತ್ತಾ ಫೋನ್ ಇಡುತ್ತಾಳೆ.
ಒಂದು ದಿನ ಟಿವಿ ನೋಡುತ್ತಾ ಇರುವಾಗ ಮಂಜಿನಲ್ಲಿ ಆರ್ಮಿ ಡ್ರೆಸ್ ಅಲ್ಲಿರುವ Anamika ಒಬ್ಬ ಮುದುಕಿಗೆ ಕೊಡೆ ಹಿಡಿದು ಜಾಗ್ರತೆಯಿಂದ ಕರೆದುಕೊಂಡು ಹೋಗುವುದು ಕಾಣಿಸುತ್ತದೆ. ಅದು ನೋಡಿ ಶಾಕ್ ಆಗುತ್ತಾಳೆ ಶಾರದಾ. ಆಗಲೇ ಮನೆಗೆ ಪ್ರಸಾದ್ ರಮೇಶ್ ಬರುತ್ತಾರೆ. ಅವರನ್ನು ಕೋಪದಿಂದ ನೋಡುತ್ತಾ, ನೀವು ಮೂವರು ಸೇರಿ ನನ್ನನ್ನು ಮೋಸ ಮಾಡಿದ್ರಿ, ಸೊಸೆನ ಆರ್ಮಿಗೆ ಕಳಿಸಿದ್ದೀರಾ. ಅಯ್ಯೋ, ಇದು ಮೋಸ ಅಲ್ಲ ಶಾರದಾ, ದುಡ್ಡಿನ ಹುಚ್ಚು ಹಿಡಿದ ನಿನಗೆ ಬುದ್ಧಿ ಹೇಳಿದ್ವಿ. ಸೊಸೆಯ ಕನಸು ಆರ್ಮಿಯಲ್ಲಿ ಜಾಬ್ ಮಾಡೋದು. ನಿನಗೆ ಹೇಳಿದ್ರೆ ನೀನು ಹತ್ರವಿದ್ದು ಕಳಿಸ್ತೀಯಾ ಇಲ್ವಲ್ಲ? ಅದಕ್ಕೆ ನಾನು ಮಗ ಒಂದು ನಿರ್ಣಯಕ್ಕೆ ಬಂದ್ವಿ, ಸೊಸೆನ ಆರ್ಮಿಗೆ ಕಳ್ಸಿದ್ವಿ. ಮತ್ತೆ ಇ ಎಂ ಐಗಳೆಲ್ಲ ಯಾರು ಕಟ್ತಾರೆ? ಅಮ್ಮ, ಇ ಎಂ ಐಗಳನ್ನೆಲ್ಲ ನಾನು ಅಪ್ಪ ಕಟ್ತೀವಮ್ಮ ಎಂದು ಹೇಳಿ ಒಳಗಡೆಗೆ ಹೊರಟು ಹೋಗುತ್ತಾರೆ ರಮೇಶ್ ಹಾಗೆ ಪ್ರಸಾದ್. ಒಂದು ಗಂಟೆ ಕಳೆದ ನಂತರ Anamika ಫೋನ್ ಮಾಡಿ ಅತ್ತೆ ಶಾರದಳ ಹತ್ತಿರ ಮಾತನಾಡುತ್ತಾಳೆ. ಶಾರದ ಕೂಡ ಸಂತೋಷ ಪಡುತ್ತಾಳೆ. ಸೊಸೆ ಅನಾಮಿಕಳ ಮೇಲಿರುವ ಕೋಪವೆಲ್ಲ ಹೋಗುತ್ತದೆ. Anamika ಚೆನ್ನಾಗಿರಬೇಕು ಅಂತ, ಆರೋಗ್ಯವಾಗಿರಬೇಕು ಎಂದು ತಿರುಗಿ ಬಂದು ಕುಟುಂಬದ ಜೊತೆ ಸಂತೋಷವಾಗಿರಬೇಕು ಅಂತ ಕೋರಿಕೊಳ್ಳುತ್ತಾ ಇರುತ್ತಾಳೆ ಶಾರದಾ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ರಿಚ್ ಸೊಸೆ Anamika ರಮೇಶ್ನನ್ನು ನೋಡುತ್ತಾ, ನಾನ್ ಹೇಳಿದ್ದು ನೆನ್ಪಿದೆ ಅಲ್ಲ? ನೆನ್ಪಿದೆ Anamika, ಇಲ್ಲಿ ನಾವು ಗಂಡ ಹೆಂಡತೀರು. ನಾನ್ ಹೇಳಿದ್ದು ನೀನು ಕೇಳ್ತೀಯ. ಆಫೀಸಲ್ಲಿ ಮಾತ್ರ ನೀನು ಬಾಸು, ನಾನು ಡ್ರೈವರು. ನೀನ್ ಹೇಳಿದ್ದು ನಾನ್ ಕೇಳ್ತೀನಿ. ಗುಡ್ ಅತ್ತೆ ಎಂದು ಕರೆಯುತ್ತಲೇ ಕಿಚನ್ನೊಳಗಿಂದ ಶಾರದಾ ಅನಾಮಿಕಳ ಹತ್ತಿರ ಬರ್ತಾಳೆ. ಹೇಳಮ್ಮ ಸೊಸೆ, ಟಿಫಿನ್ ತಿಂತೀಯಾ, ಕಾಫಿ ಕುಡಿದು ಹೋಗ್ತೀಯಾ? ಕಾಫಿ ತಗೊಂಬನ್ನಿ ಅತ್ತೆ, ಈಗ ಟಿಫಿನ್ ತಿನ್ನೋಷ್ಟು ಟೈಮ್ ಇಲ್ಲ ಎಂದು ಹೇಳುತ್ತಲೇ ಶಾರದಾ ಕಾಫಿ ತಗೊಂಡು ಬಂದು ಅನಾಮಿಕಳ ಹತ್ತಿರ ಬರ್ತಾಳೆ. Anamika ಕಾಫಿಯನ್ನು ಕುಡಿದು, ಅತ್ತೆ, ಮಕ್ಕಳು ಭವ್ಯ ಕಾವ್ಯ ಇಬ್ರು ಸ್ಕೂಲ್ಗೆ ಹೋಗಿದ್ದಾರಲ್ಲ? ಹೋಗಿದ್ದಾರೆ ಸೊಸೆ ಎಂದು ಹೇಳುತ್ತಲೇ Anamika ಹಾಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಳ ಹಿಂದೆ ರಮೇಶ್ ಕೂಡ ಹೋಗ್ತಾನೆ. Anamika ರಮೇಶ್ ಇಬ್ಬರು ಕಾರಿನಲ್ಲಿ ಆಫೀಸ್ಗೆ ಹೊರಡುತ್ತಾರೆ. ಬಾಗಿಲ ಹತ್ರ ನಿಂತುಕೊಂಡ ಶಾರದಾ ಕಾರು ಹೊರಗೆ ಹೋಗುವುದನ್ನು ನೋಡಿ ಸಂತೋಷ ಪಡುತ್ತಾ, ರಿಚ್ ಸೊಸೆ ಆಫೀಸ್ಗೆ ಹೋಗಿದ್ದಾಳೆ, ರಾತ್ರಿವರೆಗೂ ಬರಲ್ಲ, ನನ್ನ ಮಗಳ ಹತ್ರ ಹೋಗಿ ಬರ್ತೀನಿ ಎಂದು ಹೇಳಿ ಕಿಚನ್ ಒಳಗೆ ಬರುತ್ತಾಳೆ. ಅಲ್ಲಿ ಮೂಟೆ ಕಟ್ಟಿರುವ ಚೀಲವನ್ನು ನೆತ್ತಿಯ ಮೇಲೆ ಇಟ್ಟುಕೊಂಡು ಲಾನ್ ಹತ್ರ ಬರ್ತಾಳೆ. ಲಾನ್ ಅಲ್ಲಿ ಗಿಡಗಳಿಗೆ ನೀರು ಹಾಕುತ್ತಿರುವ ಗಂಡ ಪ್ರಸಾದ್ನನ್ನು ನೋಡುತ್ತಾಳೆ. ಏನು ಅಂದ್ರೆ, ನಾನು ಮಗಳ ಹತ್ರ ಹೋಗ್ತಾ ಇದ್ದೀನಿ, ಅನ್ನ ಅಡುಗೆ ಡೈನಿಂಗ್ ಟೇಬಲ್ ಮೇಲೆ ಮಾಡಿಟ್ಟಿದ್ದೀನಿ, ತಿಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. ಸರಿ ಶಾರದಾ, ನಿನ್ನ ನೆತ್ತಿ ಮೇಲಿರುವ ಚೀಲದ ಮೂಟೆ ಏನು? ಮಗಳಿಗಾಗಿರಿ, ತಿಂಗಳಿಗೆ ಸರಿ ಹೋಗುವ ಸಾಮಾನು ತಗೊಂಡಿದ್ದೀನಿ, ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಈ ಸಾಮಾನು ನಮ್ಮ ರಿಚ್ ಸೊಸೆ ಅಕೌಂಟಿಂದ ಅಲ್ವಾ ನೀನು ತಗೊಂಡಿದ್ದು? ಹೌದು ರೀ.
ಮತ್ತೆ ನಮ್ಮ ರಿಚ್ ಸೊಸೆ ಕೇಳಿದ್ರೆ ಏನ್ ಹೇಳ್ತೀಯ ಶಾರದಾ? ಅಬ್ಬಾ, ನಮ್ ರಿಚ್ ಸೊಸೆಗೆ ಅಷ್ಟು ಟೈಮ್ ಎಲ್ಲಿದೆ ಹೇಳಿ? ನಾನು ನನ್ ಮಗಳ ಹತ್ರ ಹೋಗ್ ಬರ್ತೀನಿ ಎಂದು ಹೇಳಿ ಶಾರದಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಆಫೀಸಲ್ಲಿ Anamika ಮೀಟಿಂಗ್ ಅಲ್ಲಿ ಶ್ರೀವಲ್ಲಿ ಜೊತೆ ಮಾತನಾಡ್ತಾ ಇರ್ತಾಳೆ. ಅಲ್ಲಿ ನಿಂತುಕೊಂಡಿರುವ ರಮೇಶ್ ಫೋನ್ ರಿಂಗ್ ಆಗುತ್ತೆ. Anamika ಕೋಪದಿಂದ ರಮೇಶ್ನ ಕಡೆ ನೋಡುತ್ತಾಳೆ. ರಮೇಶ್ ತಕ್ಷಣ ಆ ರೂಮಿಂದ ಹೊರಗೆ ಬರ್ತಾನೆ. ಸೆಲ್ ಫೋನ್ ತೆಗೆದು, ಹೇಳಮ್ಮ ತಂಗಿ. ಬಿದ್ದು ಹೋಗಲಿಕ್ಕೆ ಸಿದ್ಧವಾಗಿರುವ ಮನೆಯಲ್ಲಿ ದುಃಖದಿಂದ ಕಾವೇರಿ ಮಾತನಾಡುತ್ತಾ, ಅಣ್ಣ, ಈ ತಿಂಗಳ ಕಿರಾಣ ಸಾಮಾನು ಇನ್ನೂ ಬಂದಿಲ್ಲ. ಅಮ್ಮ ಮನೆ ಹತ್ರ ಇಲ್ವಾ? ಇದಳಮ್ಮ, ನಾನು ಅಮ್ಮಂಗ್ ಹೇಳ್ತೀನಿ ಬಿಡು ಎಂದು ಫೋನ್ ಇಟ್ಟು ಪಕ್ಕಕ್ಕೆ ನೋಡುತ್ತಾನೆ. ಪಕ್ಕದಲ್ಲಿ ರಿಚ್ Anamika ಕಾಣಿಸುತ್ತಾಳೆ. ಮೀಟಿಂಗ್ ಆಗೋಯ್ತಾ ಮೇಡಮ್? ಇನ್ನು ಮನೆಗೆ ಹೋಗೋಣವಾ? ಹೋಗೋಣ, ಮನೆಗೆ ಹೋದ ಮೇಲೆ ನಿಮ್ ಜೊತೆ ಮಾತನಾಡೋದು ತುಂಬಾ ಇದೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಳ ಹಿಂದೆ ರಮೇಶ್ ಕೂಡ ಹೋಗುತ್ತಾನೆ. ಶಾರದಾ ತನ್ನ ಮಗಳು ಕಾವೇರಿ ಮನೆಗೆ ಹೋಗುತ್ತಾಳೆ. ಶಾರದಾ ನೆತ್ತಿಯ ಮೇಲಿರುವ ಚೀಲವನ್ನು ತೆಗೆದುಕೊಳ್ಳುತ್ತಾಳೆ. ಕಾವೇರಿ ದುಃಖದಿಂದ ಹೀಗಂತಾಳೆ, ಅಮ್ಮ, ನಾವು ಇಲ್ಲಿ ಇರಲಾರ್ದೆ ಹೋಗ್ತಾ ಇದ್ದೀವಿ, ಅವ್ರಿಗೆ ಹೇಗೂ ಕೆಲ್ಸವಿಲ್ಲ. ಕಾವೇರಿ, ನೀನು ಒಂದ್ ವಿಷಯ ಮರ್ತು ಹೋಗ್ತಾ ಇದೀಯ ತಾಯಿ. ನಾನು ನಿಮ್ಮಪ್ಪ ನಿಮ್ಮಣ್ಣ ರಮೇಶು ದುಡ್ಡಿರುವ ನಿಮ್ಮ ಅತ್ತಿಗೆ ಅನಾಮಿಕಳ ಮನೆಯಲ್ಲಿ ಇರ್ತಾ ಇದೀವಿ. ನಿನ್ನ ಅಣ್ಣಯ್ಯ ಮನೆ ಅಳಿಯಾಗಿದ್ದಾನಲ್ಲ, ಇನ್ನ ನಿಮ್ಮನ್ನ ಕರ್ಕೊಂಡು ಹೋಗಿ ಎಲ್ಲಿಟ್ಕೊಳ್ಳೋಣ ತಾಯಿ? ಅತ್ತಿಗೆ ಹತ್ರ ನೀನು ಮಾತನಾಡಮ್ಮ, ಅತ್ತಿಗೆ ನನ್ನ ಪರಿಸ್ಥಿತಿ ಬಗ್ಗೆ ಹೇಳಿದ್ರೆ ಅತ್ತಿಗೆ ನನಗೆ ಸಹಾಯ ಮಾಡ್ತಾಳೆ. ಸರಿ ತಾಯಿ, ನಿನ್ನ ಅತ್ತಿಗೆ ಚೆನ್ನಾಗಿರುವಾಗ ನೋಡ್ಬಿಟ್ಟು ನಿನ್ ವಿಷಯ ಹೇಳ್ತೀನಿ ಬಿಡು. ತಿಂಗಳಿಗೆ ಸರಿ ಹೋಗುವ ಸಾಮಾನ್ ತಗೊಂಡ್ಬಂದಿದ್ದೀನಿ, ಏನೋ ಒಂದು ವಿಧದಿಂದ ಸರಿ ಹೊಂದಿಸ್ಕೊಳ್ಳಿ, ಇನ್ನು ನಾನು ಹೋಗ್ತೀನಿ. ಸರಿ ಅಮ್ಮ, ಅತ್ತಿಗೆಗೆ ಹೇಳೋದನ್ನ ಮರಿಲಾರ್ದೆ ನೆನಪು ಮಾಡ್ಕೋ. ಸರಿ ತಾಯಿ ಎಂದು ಹೇಳಿ ಶಾರದಾ ತಿರುಗಿ ಅಲ್ಲಿಂದ ಹೊರಡುತ್ತಾಳೆ. ಇನ್ನು ರಿಚ್ ಮನೆಯಲ್ಲಿ ಸೋಫಾದಲ್ಲಿ Anamika ಕೂತ್ಕೊಂಡಿರ್ತಾಳೆ. ರಮೇಶ್ ಪ್ರಸಾದ್ ಇಬ್ಬರು ಸೈಲೆಂಟ್ ಆಗಿ ನಿಂತಿರುತ್ತಾರೆ. ಆಗಲೇ ಶಾರದಾ ಮನೆಗೆ ಬಂದು ನಿಂತುಕೊಂಡಿರುವ ಪ್ರಸಾದ್ ರಮೇಶರನ್ನು ನೋಡಿ, ಸೊಸೆ ಆಫೀಸಿಂದ ಬಂದಾಗಿದೆ ಎಂದು ಬಂದು ಶಾರದಾ ಕೂಡ ಅವರ ಜೊತೆ ನಿಂತ್ಕೋತಾಳೆ. ಬಂದ್ರ ಅತ್ತೆ, ಬೇಕಾದ ಸಾಮಾನ್ ತಗೊಂಡು ಹೋಗಿ ಕಾವೇರಿಗೆ ಕೊಟ್ಟು ಬಂದಿದ್ದೀರಾ ಎಂದು Anamika ಕೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ನೋಡುತ್ತಾಳೆ. ನಾನು ಯಾವಾಗಿಂದೋ ಇದನ್ನೆಲ್ಲ ಗಮನಿಸ್ತಾನೆ ಇದ್ದೀನಿ, ಆದ್ರೆ ಕೇಳೋದಕ್ಕೆ ಸಮಯವಾಗ್ಲಿಲ್ಲ. ಈ ದಿನ ನೆನಪಿಗೆ ಬಂತು, ಹೇಳಿ ಅತ್ತೆ ಎಂದು Anamika ಕೇಳುತ್ತಲೇ ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ ಕಾವೇರಿಯ ಬಗ್ಗೆ ತಾನು ಪಡುತ್ತಿರುವ ಕಷ್ಟದ ಬಗ್ಗೆ ಪೂರ್ತಿಯಾಗಿ ಹೇಳುತ್ತಾಳೆ. ಆ ದುಃಖವನ್ನು ಕೇಳಿ ರಮೇಶ್ ಪ್ರಸಾದರ ಜೊತೆ Anamika ಕೂಡ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಬನ್ನಿ ಅತ್ತೆ, ಹೋಗಿ ಕಾವೇರಿಯವರನ್ನ ಕರ್ಕೊಂಬರೋಣ ಎಂದು ಹೇಳುತ್ತಲೇ ಆ ಮನೆಯಲ್ಲಿ ಎಲ್ಲರೂ ಸಂತೋಷ ಪಡುತ್ತಾರೆ. ಅನಾಮಿಕಳ ಕಾರಿನಲ್ಲಿ ಶಾರದನ್ನು ಕರೆದುಕೊಂಡು ಕಾವೇರಿ ಮನೆಗೆ ಹೋಗುತ್ತಾಳೆ. ಅಲ್ಲಿ ಕಾವೇರಿಯ ಗಂಡ ಮದನ್ ಕಾವೇರಿಯನ್ನು ಹೊಡೆಯುತ್ತಾ ಇರ್ತಾನೆ. ಕಾವೇರಿ ಅಳ್ತಾ ಇರ್ತಾಳೆ. Anamika ಮದನ್ನನ್ನು ತಡೆ ಹಿಡಿಯುತ್ತಾಳೆ. ನನ್ನ ನೀನ ಹೊಡಿತೀಯಾ? ಈಗಲೇ ನಿನಗೆ ಪೊಲೀಸರಿಗೆ ಹಿಡಿಸ್ಕೊಡ್ತೀನಿ ಎಂದು ಹೇಳುತ್ತಲೇ ಕಾವೇರಿ ಮದನ್ ಇಬ್ಬರು ಭಯಪಡುತ್ತಾ ನಮಸ್ಕರಿಸುತ್ತಾರೆ.
ಬೇಡ ಸೊಸೆ, ಹೇಗೂ ನಾವು ನಮ್ಮನೆಗೆ ಕರ್ಕೊಂಡು ಹೋಗ್ತಾ ಇದೀವಲ್ಲ, ಅಲ್ಲಿ ಚೆನ್ನಾಗಿ ಇರದೇ ಇದ್ರೆ ಆಗ ನೀನ್ ಹೇಳ್ದಾಗೆ ಮಾಡೋಣ ಎಂದು ಹೇಳಿ ಶಾರದಾ ಮಗಳು ಕಾವೇರಿಯನ್ನು ಅಳಿಯ ಮದನನ್ನು ಕರೆದುಕೊಂಡು ಕಾರ್ ಹತ್ರ ಬರುತ್ತಾಳೆ. ಎಲ್ಲರೂ ಕಾರನ್ನು ಹತ್ತಿ ಕೂತ್ಕೋತಾರೆ. Anamika ಕಾರನ್ನು ಡ್ರೈವಿಂಗ್ ಮಾಡ್ತಾ ಇರ್ತಾಳೆ. ಇನ್ನು ಮನೆ ಹತ್ತಿರ ಪ್ರಸಾದ್ ರಮೇಶ್ ಇಬ್ಬರು ಇವರಿಗಾಗಿ ಎದುರು ನೋಡುತ್ತಾ ಇರುತ್ತಾರೆ. ಕಾರು ಬಂದು ಮನೆ ಮುಂದೆ ನಿಲ್ಲುತ್ತದೆ. ಸ್ವಲ್ಪ ಹೊತ್ತಿಗೆ ಎಲ್ಲರೂ ಕಾರಿಂದಿಳಿದು ಮನೆಗೆ ಹೋಗುತ್ತಾರೆ. ರಿಚ್ Anamika ಹಗಲೆಲ್ಲ ಆಫೀಸಲ್ಲಿ ವರ್ಕ್ ಮಾಡಿಕೊಳ್ಳುತ್ತಾ ರಾತ್ರಿ ವೇಳೆ ಗಂಡ ರಮೇಶನ ಜೊತೆ ಮಕ್ಕಳ ಜೊತೆ ಆಡಿಕೊಳ್ಳುತ್ತಾ ಸಂತೋಷದಿಂದ ಇರುತ್ತಾಳೆ. ಹಾಗೆ ಕಾವೇರಿ ಮದನ್ ಆ ಮನೆಯಲ್ಲಿ ಮಾಡುತ್ತಿರುವ ದುಬಾರಿ ಖರ್ಚಿನ ಬಗ್ಗೆ ಹೆಚ್ಚಾಗಿ ಆಲೋಚಿಸುವುದಿಲ್ಲ. Anamika ಮನೆಗೆ ಬಂದ ಮೇಲೆ ಕಾವೇರಿ ವೇಷ ಭಾಷೆ ಎರಡೂ ಬದಲಾಗಿ ಹೋಗುತ್ತದೆ. ಈಗ ಕಾವೇರಿ ಬೆಲೆ ಬಾಳುವ ಸೀರೆ ಉಟ್ಕೋತಾಳೆ, ಮಿಂಚುತ್ತಿರುವ ಒಡವೆಗಳು ಕೂಡ ಹಾಕೋತಾಳೆ. ಮದನ್ ಅಂತೂ ನೇರವಾಗಿ ಕಾರಲ್ಲಿ ಶಿಕಾರಿ ಹೊರಡ್ತಾ ಇರ್ತಾನೆ. ಶಾರದಾ ಇದನ್ನೆಲ್ಲ ಗಮನಿಸಿ ಒಂದು ದಿನ ಕಾವೇರಿಗೆ ತಿಳಿ ಹೇಳುತ್ತಾಳೆ. ತಪ್ಪು ತಾಯಿ, ಅತ್ತಿಗೆ ಕರುಣೆ ಇಟ್ಟು ನಿಮಗೆ ತಲೆ ಮರೆಸಿಕೊಳ್ಳಲಿಕ್ಕೆ ಆಶ್ರಯ ಕೊಟ್ಟಿದ್ದಾಳೆ. ಸಿಕ್ಕಿದೆ ತಡ ಅಂತ ಹೀಗೆ ಒಡವೆ ಸೀರೆಗಳು ಕೊಂಡ್ಕೋಬೇಡ ಎಂದು ಹೇಳುತ್ತಲೇ ಕಾವೇರಿಗೆ ವಿಪರೀತವಾದ ಕೋಪ ಬರುತ್ತೆ. ನಿನಗೇನು ತಿಳಿದಿಲ್ಲ, ನೀ ಸುಮ್ನಿರು. ನೀನು ಇಲ್ಲಿ ಅತ್ತೆ ರೂಪದಲ್ಲಿರುವ ಕೆಲಸದವಳು, ಹಾಗೆ ಇರು, ಉಚಿತ ಸಲಹೆ ಕೊಡಬೇಡ ಎಂದು ಕಾವೇರಿ ಕೋಪ ತಂದುಕೊಂಡು ತನ್ನ ರೂಮ್ಗೆ ಹೊರಟು ಹೋಗುತ್ತಾಳೆ. ನಡೆದ ಸ್ವಲ್ಪ ದಿನದಲ್ಲಿಯೇ ಮಗಳನ್ನು ಅಳಿಯನನ್ನು ಮನೆಗೆ ಕರೆದುಕೊಂಡು ಬಂದು ತಪ್ಪು ಮಾಡಿದೆ ಅಂತ ಶಾರದಳಿಗೆ ಅರ್ಥವಾಗುತ್ತದೆ. ಇದೆಲ್ಲ ಸೊಸೆ ಅನಾಮಿಕಳಿಗೆ ಹೇಳಬೇಕು ಎಂದು ಅವಳ ಹತ್ತಿರಕ್ಕೆ ಹೋಗುತ್ತಾಳೆ ಶಾರದಾ. ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಅತ್ತೆ, ನಾನು ಎಲ್ಲವೂ ಗಮನಿಸ್ತಾ ಇದ್ದೀನಿ, ಸಮಯ ಬಂದಾಗ ಮಾತಾಡ್ತೀನಿ, ನೀವು ಮಕ್ಕಳನ್ನು ನೋಡ್ಕೊಳ್ಳಿ ಎಂದು ಹೇಳುತ್ತಲೇ ಶಾರದಾ ಹೊರಟು ಹೋಗುತ್ತಾಳೆ. ಕಾವೇರಿ ತನ್ನ ರೂಮಿನಲ್ಲಿ ನಮ್ಮಮ್ಮನ ನಡವಳಿಕೆ ನೋಡ್ತಾ ಇದ್ರೆ ನಮ್ ಬಗ್ಗೆ ನಮ್ಮ ಅತ್ತಿಗೆಗೆ ಹೇಳೋ ಹಾಗಿದೆ. ಅತ್ತಿಗೆ ನಮ್ಮನ್ನ ಮನೆಯಿಂದ ಕಳ್ಸೋಕೆ ಮೊದಲೇ ಮೋಸ ಮಾಡಿ ಆಸ್ತಿ ಎಲ್ಲ ಬರ್ಸ್ಕೋಬೇಕು. ನಿಮ್ಮ ಅಮ್ಮ ಅಪ್ಪ ಅಣ್ಣಯ್ಯ ಇರುವಾಗ ಆಗೋಲ್ಲ ಕಾವೇರಿ. ಅವರು ಮೂವರು ಹೊರಗೆ ಹೋದಾಗ ಮಾತ್ರನೇ ನಾವು ಅನಾಮಿಕಳನ್ನು ಬೆದರಿಸಿ ಆದ್ರೂ ಆಸ್ತಿ ಎಲ್ಲವನ್ನು ನಮ್ಮ ಹೆಸರಿನ ಮೇಲೆ ಬರ್ಸ್ಕೊಳ್ಬಹುದು ಎಂದು ಹೇಳುತ್ತಲೇ ಕಾವೇರಿ ಯಾವಾಗಲೂ ಆ ಮೂವರನ್ನು ಹೇಗೆ ಹೊರಗೆ ಕಳುಹಿಸಬೇಕು ಎಂದು ಆಲೋಚನೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಸ್ವಲ್ಪ ಹೊತ್ತಿಗೆ ಅವಳಿಗೆ ಒಂದು ಒಳ್ಳೆ ಐಡಿಯಾ ಬರುತ್ತದೆ. ಕಾವೇರಿ ಸಂತೋಷ ಪಡುತ್ತಾಳೆ. ಕಾವೇರಿ ತಡ ಮಾಡದೆ ಹಾಲ್ನಲ್ಲಿರುವ ತನ್ನ ತಾಯಿ ಹತ್ರ ಬರ್ತಾಳೆ. ಸಾರಿ ಅಮ್ಮ, ನಾನು ಹಾಗೆ ಮಾತನಾಡಬಾರ್ದಿತ್ತು. ನನಗೆ ಈ ಮಧ್ಯೆ ಏನಾಯ್ತೇನೋ ಅರ್ಥವಾಗ್ತಾ ಇಲ್ಲ. ನನಗಾಗಿ ನೀನು ಅಪ್ಪ ಅಣ್ಣಯ್ಯ ಮೂವರು ಹೋಗಿ ನಮ್ಮ ಇಷ್ಟ ದೈವವನ್ನು ದರ್ಶನ ಮಾಡ್ಕೊಂಬನ್ನಿ ಎಂದು ಹೇಳುತ್ತಾಳೆ ಕಾವೇರಿ. ಶಾರದಾ ಅದಕ್ಕೆ ಸರಿ ಅನ್ನುತ್ತಾಳೆ. ಆ ದಿನ ರಾತ್ರಿ ಎಲ್ಲರೂ ಮಲಗಿದ ನಂತರ ಮದನ್ ಕಾರಿನ ಹತ್ತಿರ ಬಂದು ಬ್ರೇಕ್ಗಳ ವೈರನ್ನು ತೆಗೆಯುತ್ತಾನೆ. ಮಾರನೇ ದಿನ ಶಾರದಾ ಪ್ರಸಾದ್ ರಮೇಶ್ ಮೂವರು ಸೇರಿ ಕಾರಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. Anamika ಮತ್ತೊಂದು ಕಡೆ ವರ್ಕ್ ಮಾಡ್ಕೋತಾ ಇರ್ತಾಳೆ. ಶಾರದಾ ಅವರು ಸ್ವಲ್ಪ ದೂರ ಹೋದ ನಂತರ ಬ್ರೇಕು ಇಲ್ಲದ ಕಾರಣದಿಂದ ಅವರ ಕಾರು ಬೋಲ್ತಾ ಹೊಡೆಯುತ್ತದೆ.
ಕಾವೇರಿಗೆ ವಾಟ್ಸಪ್ನಲ್ಲಿ ವಿಡಿಯೋ ಬರುತ್ತೆ. ಕಾವೇರಿ ಹೋಗಿ ಅನಾಮಿಕಳಿಗೆ ಹೇಳ್ತಾಳೆ. Anamika ವಿಷ ತಿಳಿದು ದುಃಖ ಪಡುತ್ತಾ ಅಳುತ್ತಾಳೆ. ಹೀಗೆ ಕೆಲವು ದಿನ ಕಳೆಯುತ್ತಾ ಇರುತ್ತದೆ. ಒಂದು ದಿನ ಕಾವೇರಿ ಮದನ್ ಇಬ್ಬರು ಸೇರಿ ಅನಾಮಿಕಳನ್ನು ಹೊಡಿತಾ ಇರ್ತಾರೆ. ಅದು ನೋಡಿ ಭವ್ಯ ಕಾವ್ಯ ಅಳ್ತಾ ಇರ್ತಾರೆ. ಆಸ್ತಿ ಬರ್ಕೊಟ್ರೆ ಪ್ರಾಣದಿಂದಿರ್ತೀಯ, ಇಲ್ಲ ಅಂದ್ರೆ ನೀನು ನಮ್ಮ ಅಮ್ಮ ಅಪ್ಪ ಅಣ್ಣಯ್ಯ ಹೋದ ಜಾಗಕ್ಕೆ ಹೋಗ್ತೀಯ. ಅಂದ್ರೆ ನಾನೇ ಅವರನ್ನ ಸಾಯಿಸಿದೀನಿ, ನನ್ನನ್ನು ಸಾಯಿಸಿದ್ರು ನಾನು ಆಸ್ತಿ ಬರ್ಕೊಡಲ್ಲ, ನೀನು ಒಳ್ಳೇದಾಗಿ ಹೇಳಿದ್ರೆ ಕೇಳಲ್ವೇ ಎಂದು ಅನಾಮಿಕಳ ಕುತ್ತಿಗೆ ಹಿಡಿದು ಹೊರಗೆ ದಬ್ಬುತ್ತಾಳೆ ಕಾವೇರಿ. ಮದನ್ ಮಕ್ಕಳನ್ನು ಕೂಡ ಕರೆದುಕೊಂಡು ಬಂದು ಹೊರಗೆ ತಳ್ಳುತ್ತಾನೆ. Anamika ಕೆಳಗೆ ಬೀಳದ ಹಾಗೆ ಹಿಡಿದುಕೊಳ್ಳುತ್ತಾರೆ. ಶಾರದಾ, ಪ್ರಸಾದ್, ರಮೇಶ್ ಮೂವರು ಬರುತ್ತಾರೆ. ಶಾರದಳನ್ನು, ಪ್ರಸಾದ್ನನ್ನು, ರಮೇಶ್ನನ್ನು ಅಲ್ಲಿ ನೋಡಿ ಕಾವೇರಿ ಮದನ್ ಇಬ್ಬರು ಶಾಕ್ ಆಗುತ್ತಾರೆ. ನಿನ್ನ ದುರ್ಬುದ್ಧಿಯನ್ನು ಹೊರಗೆ ಬೀಳಿಸೋದಕ್ಕೆ ನಾವೆಲ್ಲ ಸೇರಿ ಆಡಿದ ನಾಟಕ ಕಣೆ ಇದೆಲ್ಲ ಎಂದು ಹೋಗಿ ಕಾವೇರಿ ಕೆನ್ನೆ ಮೇಲೆ ಹೊಡಿತಾಳೆ ಶಾರದಾ. ಆಶ್ರಯ ಕೊಟ್ಟಿದ ಮನೆಗೆ ಕನ್ನ ಹಾಕ್ಬೇಕು ಅಂತ ನೋಡ್ತಾ ಇದ್ದೀರಾ? ನಿನ್ನನ್ನು ನನ್ನ ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ಕೂಡ ನನಗೆಷ್ಟು ದುಃಖವಾಗ್ತಾ ಇದೆ. ತಪ್ಪು ಮಾಡಿದ್ಯಾ ಕಾವೇರಿ? ಬೆಲೆ ಬಾಳುವ ಸೀರೆ ಒಡವೆ ಕೊಂಡ್ಕೊಳ್ಳೋದು ತಪ್ಪಲ್ಲ, ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಓದ್ಸೋದು ಕೂಡ ತಪ್ಪಲ್ಲ. ಇವೆಲ್ಲ ನಂಗೆ ತಿಳಿಯದ ಹಾಗೆ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡೆ. ಆದ್ರೆ ನನ್ಗೆಲ್ಲ ಗೊತ್ತು. ನನಗೆ ಮಾತ್ರ ಯಾರಿದ್ದಾರೆ ಹೇಳು? ನೀವೇ ಅಲ್ವಾ? ಆಸ್ತಿಲಿ ಸ್ವಲ್ಪ ಭಾಗ ನಿನ್ಗೆ ಬರ್ದಿದ್ದೀನಿ, ಆ ಕಾಗದ ಕೊಡ್ತೀನಿ, ತಗೊಂಡೋಗಿ ಹಾಯಾಗಿ ಬದುಕು ಎಂದು ಹೇಳಿ ಆಸ್ತಿ ಪಾತ್ರ ತೆಗೆದುಕೊಂಡು ಬಂದು ಕೊಡುತ್ತಾಳೆ Anamika. ಕ್ಷಮಿಸು ಎಂದು ಕೈ ಮುಗಿದು ಕಾವೇರಿ ಮದನ್ ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ಆ ಕಡೆ ಆಫೀಸ್ ವರ್ಕ್, ಈ ಕಡೆ ತನ್ನ ಸಂಸಾರವನ್ನು ನೋಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ, ಅಮಾಯಕವಾದ ದುಡ್ಡಿರುವ ಸೊಸೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.